ನಮಸ್ಕಾರ, ನ್ಯೂಸ್ ನೈನ್ ಟುಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈನ್ ಟು ಇಂಡಿಯಾ.
ಬಸವನ ಬಾಗೇವಾಡಿ ತಾಲೂಕಿನ ಹೂವಿನ ಹಿಪ್ಪರಗಿ ಗ್ರಾಮದ ಪತ್ರಿವನ ಮಠದ ಆವರಣದಲ್ಲಿ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ರೈತರ ಆತ್ಮಹತ್ಯೆ ತಡೆಗಟ್ಟಲು ಸರ್ಕಾರಗಳು ವಿಫಲವಾಗಿವೆ. ಆದ್ದರಿಂದ ರೈತರ ಕುಟುಂಬಕ್ಕೆ ಪರಿಹಾರ ನೀಡಲು ಅರವಿಂದ ಕುಲಕರ್ಣಿಯವರು ಆಗ್ರಹ ಮಾಡಿದರು. ವಿಜಯಪುರ ಜಿಲ್ಲೆಯ ಸಿಂದಗಿ, ತಿಕೋಟಾ ತಾಲೂಕು ಮತ್ತು ಹೂವಿನ ಹಿಪ್ಪರಗಿ ಸೇರಿದಂತೆ ಒಂದೆರಡು ದಿನಗಳಲ್ಲಿ ಮೂವರು ರೈತರು ಕೃಷಿಗಾಗಿ ಸಾಲ ಮಾಡಿ ಬೆಳೆ ಬಾರದ ಕಾರಣ ಸಾಲ ತೀರಿಸುವುದು ಹೇಗೆ ಎಂಬ ಚಿಂತೆಯಲ್ಲಿ ಹಾಗೂ ಬ್ಯಾಂಕುಗಳ ಕಿರುಕುಳ ಹಾಗೂ ಕೈಗಡ ಪಡೆದ ಸಾಲದಿಂದ ಸಾಲಗಾರರ ಕಿರುಕುಳಕ್ಕೆ ಬೇಸತ್ತು ಹಾಗೂ ಆತ್ಮಗೌರವಕ್ಕೆ ಹೆದರಿ ಸಿಂದಗಿ ತಾಲೂಕಿನ ಸಾಸಾಬಾಳ್ ಗ್ರಾಮದ ರೈತರಾದ ನಿಂಗನಗೌಡ ಬಿರಾದಾರ ಹಾಗೂ ತಿಕೋಟಾ ತಾಲೂಕಿನ ಹೋನವಾಡ ಗ್ರಾಮದ ಅರವಿಂದ ಮೋಳೆ ಹಾಗೂ ಹೂವಿನ ಹಿಪ್ಪರಗಿ ಗ್ರಾಮದ ಶರಣಗೌಡ ನಾಡಗೌಡ ಎಂಬುವವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ರೈತರ ಆತ್ಮಹತ್ಯೆಗಳಿಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ರೈತ ವಿರೋಧ ನೀತಿಯೇ ಕಾರಣ ಹಾಗೂ ರೈತರ ಆತ್ಮಹತ್ಯೆಗಳನ್ನು ತಡೆಗಟ್ಟಲು ಸರ್ಕಾರಗಳು ವಿಫಲವಾಗಿವೆ ಎಂದು ಅಖಂಡ ಕರ್ನಾಟಕ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿಯವರು ಆರೋಪಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಹಣಮಂತ್ರಾಯ್ ಗುಣಕಿ, ಈರಣ್ಣ ಹಾದಿಮನಿ, ವಿಠ್ಠಲ್ ಬಿರಾದಾರ್, ಪಿಜಿ ಗೋಟೆದ, ಮಲ್ಲು ಕೋಲಕಾರ ಉಪಸ್ಥಿತಿದ್ದರು. ವರದಿ ಮೆಹಬೂಬ್ ನ್ಯೂಸ್ ತೊಂಬತ್ತೆರಡು ಬಾಗೇವಾಡಿ.
ವಿದ್ಯಾರ್ಥಿ ಪಾಲಕರೇ, ಪೂಜ್ಯರ ಆಶೀರ್ವಾದದ ಫಲ, ತಮ್ಮೆಲ್ಲರ ಸಹಾಯ ಸಹಕಾರ, ವಿದ್ಯಾರ್ಥಿಗಳ ಕಠಿಣ ಪರಿಶ್ರಮ, ಅನುಭವಿ ಶಿಕ್ಷಕರ ಸಮರ್ಥ ಮಾರ್ಗದರ್ಶನ, ದಕ್ಷ ಆಡಳಿತ, ಪರಿಶ್ರಮಶಾಲಿ ಸಿಬ್ಬಂದಿ ವರ್ಗ, ಬಿಸಿ ಬಿಸಿ ರುಚಿಕಟ್ಟಾದ ಹಾಗೂ ಪೌಷ್ಟಿಕ ಆಹಾರ ಕೊಟ್ಟ ಅಡುಗೆ ಸಿಬ್ಬಂದಿ
ವರ್ಗದ ಸಿಬ್ಬಂದಿ ಸಹಕಾರ, ಬಂಧು ಮಿತ್ರರು, ಗುರುಹಿರಿಯರು, ಅವರಿವರನ್ನದೇ ಪ್ರತಿಯೊಬ್ಬರ ಸಹಕಾರದಿಂದ ಶ್ರೀ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸೆಸ್ ಐತಿಹಾಸಿಕ ಗೆಲುವನ್ನು ಸಾಧಿಸುವತ್ತ ಬಾನೆತ್ತರಕ್ಕೆ ಬೆಳೆಯುತ್ತಿರುವುದು. ಈ ಮೊದಲು ತಿಳಿಸಿದ ಹಾಗೆ ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಶೇಕಡಾ ತೊಂಬತ್ತೈದು ಪ್ರತಿಶತ ಅಂಕ ಗಳಿಸಿ ಮೆಜೆಸ್ಟಿಕ್ ಕೋಚಿಂಗ್ ಸೆಂಟರ್ಗಳನ್ನು ಹಿಂದಿಕ್ಕಿರುವುದು ಹೆಮ್ಮೆಯ ಸಂಗತಿಯಾದರೆ, ಪ್ರತಿಷ್ಠಿತ ಅಖಿಲ ಭಾರತೀಯ ಸೈನಿಕ ಶಾಲೆಯ ಪ್ರವೇಶ ಪೂರ್ವ ಪರೀಕ್ಷೆಯಲ್ಲಿ ಪರೀಕ್ಷೆಗೆ ಕುಳಿತ ಇಪ್ಪತ್ತೇಳು ಮಕ್ಕಳಲ್ಲಿ ಹದಿಮೂರು ಆಯ್ಕೆಯಾಗುವ ನಿರೀಕ್ಷೆ ನಮ್ಮ ಹುಮ್ಮಸ್ಸನ್ನು ಇಮ್ಮಡಿಗೊಳಿಸಿದೆ.
ಒಟ್ಟು ಹತ್ತು ರೌಂಡ್ಗಳಲ್ಲಿ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಕಡಿಮೆ ಅವಧಿಯಲ್ಲಿಯೇ ಸಂಸ್ಥೆ ಅಭೂತಪೂರ್ವ ಯಶಸ್ಸು ಸಾಧಿಸಲು ಸಹಕರಿಸಿದ ತಮ್ಮೆಲ್ಲರಿಗೂ ಅನಂತಕೋಟಿ ವಂದನೆಗಳು. ಇದೇ ರೀತಿ ತಮ್ಮ ಸಹಕಾರ ಯಾವತ್ತೂ ನಮ್ಮ ಸಂಸ್ಥೆಯೊಂದಿಗೆ ಇರಲೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಅಧ್ಯಕ್ಷರು ಶ್ರೀ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸೆಸ್, ವಿಜಯಪುರ.
ರಾಜ್ಯ ಮತ್ತು ಕೇಂದ್ರ ಸರ್ಕಾರ ನಿರಂತರವಾಗಿ ರೈತರ ಒಂದು ವಿರೋಧಿ ನೀತಿಯನ್ನು ಅನುಸರಿಸುತ್ತಿರುವ ಕಾರಣ ನಿರಂತರವಾಗಿ ರೈತರ ಆತ್ಮಹತ್ಯೆಗಳು ನಡೀತಾನೆ ಇದ್ದಾವೆ. ರೈತರ ಆತ್ಮಹತ್ಯೆಯನ್ನು ನಿಲ್ಲಿಸಲಿಕ್ಕೆ ಯಾವ ಸರ್ಕಾರಗಳು ಕೂಡ ಒಂದು ದಿಟ್ಟ ಕ್ರಮವನ್ನು ಕೈಗೊಳ್ತಾ ಇಲ್ಲ. ಒಟ್ಟಾರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ರೈತರ ಆತ್ಮಹತ್ಯೆಯನ್ನು ತಡೆಗಟ್ಟುವಲ್ಲಿ ಸಂಪೂರ್ಣ ವಿಫಲವಾಗಿವೆ.
ರೈತರು ಕೇವಲ ತಮ್ಮ ಕುಟುಂಬಿನ ಒಂದು ಬದುಕಿಗಾಗಿ ಮಾತ್ರ ಕೃಷಿಯನ್ನು ಮಾಡ್ತಾ ಇಲ್ಲ, ಇಡೀ ದೇಶದ ಕೋಟ್ಯಾಂತರ ಜನರಿಗೆ ಆಹಾರ ಉತ್ಪಾದನೆಯನ್ನು ಮಾಡಿ ಅವರಿಗೆ ಬದುಕಿಸುವ ಸಲುವಾಗಿ ಇವತ್ತು ಕೃಷಿಯನ್ನು ಮಾಡ್ತಾ ಇದ್ದಾರೆ. ಆದ್ರೆ ಇಂಥ ಒಂದು ಪರಿಸ್ಥಿತಿಯಲ್ಲಿ ರೈತರಿಗೆ ಸರ್ಕಾರಗಳು ನೆರವಿಗೆ ಬರದೆ ಕೇವಲ ತಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳೋಕ್ಕೋಸ್ಕರ ಕಚ್ಚಾಟವನ್ನು ಮಾಡ್ತಾ ಇದ್ದಾರೆ ಹೊರತಾಗಿ ಅನ್ನ ಬೆಳೆದು ಕೊಡುವಂಥ ಅನ್ನದಾತನ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ? ರೈತರು ಯಾಕೆ ಆತ್ಮಹತ್ಯೆ ಮಾಡ್ಕೋತಾರೆ? ರೈತರ ಆತ್ಮಹತ್ಯೆ ನಿಲ್ಲಿಸಲಿಕ್ಕೆ ಏನು ನಾವು ಯೋಜನೆಗಳು ರೂಪಿಸಬೇಕು? ಆತ್ಮಹತ್ಯೆಯ ಕಾರಣವನ್ನು ಕೂಡ ಇವರು ಕಂಡುಹಿಡಲಿಕ್ಕೆ ತಯಾರಿಲ್ಲ. ಮೊನ್ನಿನ ದಿವಸ ತಿಕೋಟ ಪಟ್ಟಣದಲ್ಲಿ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡ. ಸಾಸಾಬಾಳ ತಾಲೂಕಿನ ಸಿಂದಗಿ ತಾಲೂಕಿನ ಸಾಸಾಬಾಳ ಗ್ರಾಮದ ರೈತ ನಿಂಗನಗೌಡ ಬಿರಾದ ತಿಕ್ಕೊಂಡು ಮತ್ತು ತಿಕೋಟ ತಾಲೂಕಿನಲ್ಲಿ ಅರವಿಂದ ಮೋಳೆ ಅಂತಕ್ಕಂಥವ್ರು ಆ ನಿನ್ನಿನ ದಿವಸ ಹೂವಿನಿಪ್ಪಿರಿಗೆಯಲ್ಲಿ ಶರಣಗೌಡ ಭೀಮನಗೌಡ ನಾಡಗೌಡ ಅಂತಕ್ಕಂಥ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಕಾರಣ ಅಂತಂದ್ರೆ ಸಾಲ ಪಡೆದುಕೊಂಡಂತ ಬ್ಯಾಂಕಿನಿಂದ, ಅಂದರೆ ಕೆನರಾ ಬ್ಯಾಂಕಿನಿಂದ, ಸಿಂಧ್ ಹೂವಿನಿಪ್ಪಿರಿಗೆ ಕೆನರಾ ಬ್ಯಾಂಕಿನಿಂದ ನೋಟಿಸ್ ಕೊಟ್ಟಿದ್ದಾರೆ ಶರಣಗೌಡ ಅಂತಕ್ಕಂಥ ರೈತನಿಗೆ. ಅವರಿಗೆ ಕೋರ್ಟ್ಗೆ ಹಾಕಿದ್ದಾರೆ ರೈತನಿಗೆ ಸಾಲ ಮರುಪಾವತಿ ಮಾಡೋ ಸಲುವಾಗಿ. ಮತ್ತು ಇಂಥ ಒಂದು ನೋಟಿಸ್ ಕಳಿಸಿದ್ರೆ ರೈತ ಜೀವನದಲ್ಲಿ ಜಿಗುಪ್ಸೆ ಮಾಡಿಕೊಂಡು ನಾ ಏನೆಲ್ಲ ಬೆಳೆದು ಇವತ್ತು ಕೃಷಿ ಮಾಡಿದ್ರೆ ಬೆಳೆ ಬರಲಿಲ್ಲ ಅಂತಂದ್ರೆ ಬ್ಯಾಂಕಿಂದ ಸಾಲ ತಂದು ಅಲ್ಲೇ ಕೂತು ಮತ್ತು ಬ್ಯಾಂಕಿನವ್ರು ಸಾಲ ನೋಟಿಸ್ ಕೊಡಿಸಿದ್ದಾರೆ, ಮತ್ತು ನನ್ನ ಮನೆತನದ ಗೌರವ ಏನು ಉಳಿತು, ಬೀದಿ ಪಾಲಿಗೆ ಬಂತು, ಇನ್ನು ಇದ್ರೆ ಏನು ಸ್ವಾರ್ಥಕ್ಕೆ ತಿಕ್ಕೊಂಡು ಹೇಳಿ ಇವತ್ತು ಹೆಂಡತಿ ಮಕ್ಕಳನ್ನ ಬೀದಿಗೆ ತಂದು ಇವತ್ತು ಅವ್ರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದು ರೈತನ ಆತ್ಮಹತ್ಯೆ, ಅವ ಮಾಡ್ಕೊಂಡಂಥ ಆತ್ಮಹತ್ಯೆ ಅಲ್ಲ, ಸರ್ಕಾರನೇ ರೈತನ ಕೊಲೆ ಮಾಡ್ಲಕ್ಕ ಹೊರಟಿದೆ ಇವತ್ತಿನ ದಿವಸ. ಕೊಲೆ ಮಾಡ್ದಂಗೆ ಇದು, ರೈತರ ಕೊಲೆ ಮಾಡ್ದಂಗೆ. ಯಾಕೆ ಈ ಮಾತನ್ನು ಹೇಳ್ಬೇಕಂದ್ರೆ ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ವೈಜ್ಞಾನಿಕ ನ್ಯಾಯಸಮ್ಮತವಾಗಿರ್ತಕ್ಕಂಥ ಬೆಲೆಯನ್ನ ನಿಗದಿ ಮಾಡೋ ಸಲುವಾಗಿನೇ ಇವತ್ತ ರೈತರ ಆತ್ಮಹತ್ಯೆಗೆ ಇಳಿದಿದ್ದಾರೆ. ಜೀವನ ಅಂತಂದ್ರ ಏನು ವಾಪಸ್ ಬರುವಂಥದ್ದಲ್ಲ, ಬೇಡಪ್ಪ ಇವತ್ತು ಸತ್ತಾನ ಮತ್ತೆ ಇನ್ನೊಂದು ಹತ್ತು ವರ್ಷ ಬಿಟ್ಟು ಹುಡ್ತಾನ ಅನ್ನಂಗಿಲ್ಲ. ಯಾಕೆ ಆತ್ಮಹತ್ಯೆ ಮಾಡ್ಕೋತಾನೆ, ಅದಕ್ಕೆ ಮೂಲ ಕಾರಣ ಅಂತಕ್ಕಂಥದ್ದು ಇವತ್ತು ಕಂಡು ಹಿಡಿದಕ್ಕೆ ಆಗ್ಲಿಕ್ಕಂದ್ರೆ ಇವ್ರು ಯಾಕೆ ಬೇಕ್ರಿ ಆಡಳಿತಕ್ಕೆ? ದೇಶದಕ್ಕೆ ಅನ್ನ ಬೆಳೆದು ಕೊಡ್ತಕ್ಕಂಥ ರೈತನ ಸಾಲ ಮನ್ನಾ ಮಾಡಂತಂದ್ರೆ ಇಲ್ಲ ಸಲದಂದ್ರೆ ಕತೆ ಕಟ್ತಾರ. ರೈತರ ಸಾಲ ಮನ್ನಾ ಮಾಡಿದ್ರೆ ಅವರು ಇದೇ ರೂಢಿ ಬೀಳ್ತದ, ಸಾಲ ಮನ್ನಾ ಮಾಡ್ಲಿಕ್ಕೆ ಆಗಂಗಿಲ್ಲ, ಇದರಿಂದ ದೇಶದ ಆರ್ಥಿಕ ಪರಿಸ್ಥಿತಿ ಕುಸಿತ ತಿಳ್ಕೊಂಡು ಹಲವಾರು ಕೇಂದ್ರದ ಮಂತ್ರಿ, ರಾಜ್ಯದ ಮಂತ್ರಿಗಳು ಬಂಬಡ ಮಾಡಿದ್ರು. ಅದೇ ಇವತ್ತು ದೇಶದ ಉದ್ದಿಮೆದಾರರು ಅಂಬಾನಿ ಮನೆತನದ ಏನು ಸಾಲ ಇರ್ತದ ಅವ್ರಿಗೆಲ್ಲ ಸಾಲ ಸಂಪೂರ್ಣ ಮನ್ನಾ ಮಾಡಿದಾರೆ, ಕೋಟ್ಯಾಂತರ ಸಾಲವನ್ನು. ಏನಿವತ್ತು ಅವ್ರೆ ಅಂಬಾನಿ, ಅನಿಲ್ ಅಂಬಾನಿ, ಮುಖೇಶ್ ಅಂಬಾನಿ ಅಂತ ಅವ್ರು ಏನು ದೊಡ್ಡ ಉದ್ದಿಮೆದಾರ ಅದಾರಲ್ಲ, ಅವ್ರು ಏನಾದರೂ ಫ್ಯಾಕ್ಟ್ರಿಯಲ್ಲಿ ಜ್ವಾಳ, ಗೋಧಿ, ಕಡ್ಲಿ ಈ ದೇಶದ ಜನತೆ ಬೆಳೆದು ಕೊಡ್ತಾರೆ ಫ್ಯಾಕ್ಟ್ರಿಯಲ್ಲಿ, ಅವರಿಂದ ದೇಶ ಬದುಕ್ತದೋ ಹೆಂಗೆ? ಇವತ್ತು ನಾವು ಆಯ್ಕೆ ಮಾಡಿಕತ್ತಕ್ಕ ಜನಪ್ರತಿನಿಧಿಗಳು ದೇಶದ ಉದ್ದಿಮೆರ ಸಾಲ ಮನ್ನಾ ಮಾಡಿ ಮುಂಬರ್ತಕ್ಕಂಥ ಚುನಾವಣೆಯಲ್ಲಿ ಅವರು ಸೂಟ್ಕೇಸ್ ಕೋಟ್ಯಾಂತರ ಹಣವನ್ನ ಸೂಟ್ಕೇಸಿಂದ ಅವ್ರ ಮನೆಗೆ ಬರ್ತದಲ್ಲ, ಆ ಕಾರಣಕ್ಕಾಗಿ ಸಾಲ ಮನ್ನಾ ಮಾಡ್ತಾ ಇದ್ದಾರೆ. ಯಾಕೆ ರೈತರಿಂದ ಚುನಾವಣೆಯಾಗಿ ಇವ್ರು ರೊಕ್ಕ ಕೊಡಕ್ ಆಗಂಗಿಲ್ಲ, ಅವರಿಗೆ ಸಾಲ ಆಗಿರ್ತದೆ, ಅವ್ರೆಲ್ಲಿ ಕೊಡಕ್ ಹೋಗ್ತಾರ? ಆ ಉದ್ಯಮಿದಾರರಿಂದ ಅವ್ರ ಚುನಾವಣೆ ಸಂದರ್ಭದಲ್ಲಿ ಅನುಕೂಲ ಹಾಕದ ಸೂಟ್ಕೇಸಲ್ಲಿ ದುಡ್ಡು ಕೊಡ್ತಾರ, ಮತ್ತು ದುಡ್ಡು ಜನಕ್ಕೆ ದುಡ್ಡು ಹಂಚಲಿಕ್ಕೆ, ಆ ಕಾರಣಕ್ಕಾಗಿ ಅವ್ರು ಸಾಲ ಮನ್ನಾ ಮಾಡಕತ್ತಾರ. ಅವ್ರು ಸಾಲ ಮನ್ನಾ ಮಾಡೋದು ದೇಶಕ್ಕೆ ಹಿತ ಇಲ್ಲ. ನಿಜವಾಗಿ ಈ ದೇಶವನ್ನ ಆಳ್ತಕ್ಕಂಥವ್ರು ರೈತರಿಂದ ಬದುಕ್ತಿದ್ರ, ರೈತರ ಅನ್ನ ಊಟ ಮಾಡಿ ಇವ್ರು ಬದುಕ್ತಿದ್ರ ಅಂದ್ರೆ ರೈತರ ಸಾಲ ಮನ್ನಾ ಮಾಡ್ಬೇಕು. ಯಾವುದೇ ಕುಂಟ ನೆಪ ಹೇಳೋಂಗಿಲ್ಲ, ರೈತರ ಮೇಲೆ ಆಪಾದನೆ ಕೊಡುವಂಗಿಲ್ಲ. ಹಿಂದೆಲ್ಲ ಸಾಕಷ್ಟು ಹೇಳಿದ್ರು ಮಂತ್ರಿಗಳು, ರೈತರು ನಿಜವಾಗಿ ಕೃಷಿಯಿಂದ ಸಾಲ ಮಾಡಿ ಆತ್ಮಹತ್ಯೆ ಮಾಡ್ಕೋತಾ ಇಲ್ಲ, ಸರಾಯಿ ಕುಡಿದು ಇಸ್ಪೇಟ್ ಆಟ ಆಡಿ ಇನ್ನಿತರ ಚಟಾದಿಗಳು ಅಂಟುಕೊಂಡು ಸಾಲ ಮಾಡಿ ಇವರು ಆತ್ಮಹತ್ಯೆ ಮಾಡ್ಕೋತಾರೆ. ಆ ಸಾ ಅವ್ರ ಆತ್ಮಹತ್ಯೆಕ್ಕೂ ಮತ್ತು ಸರ್ಕಾರಕ್ಕೂ ಸಾಲಕ್ಕೂ ಸಂಬಂಧ ಇಲ್ಲ ಅಂತಕ್ಕಂಥ ರೀತಿಯಲ್ಲಿ ರೈತರಿಗೆ ರೈತರನ್ನ ಕೀಳು ಮಟ್ಟದಲ್ಲಿ ನೋಡುವಂಥದ್ದು ಇವತ್ತು ನಾವು ಆಯ್ಕೆ ಮಾಡತಕ್ಕಂಥ ಜನಪ್ರತಿನಿಧಿ ಸರ್ಕಾರ ಈ ರೀತಿ ರೈತರ ಆತ್ಮಹತ್ಯೆಯನ್ನ ಕೀಳು ಮಟ್ಟದಲ್ಲಿ ಇವತ್ತು ಬಿಂಬಿಸ್ತಾ ಇದ್ದಾರೆ. ಕಾನೂನನ್ನ ಹೊರ ತೆಗೆದಿದ್ದಾರೆ. ಕರ್ನಾಟಕ ಸಹಕಾರಿ ಕಾನೂನು ಅಧಿನಿಯಮ ಮೂವತ್ತಾರು ಎನ್ ಭಾರತೀಯ ದಂಡ ಸಂಹಿತೆ ಕಲಂ ಅರವತ್ತು ಅರವತ್ತೊಂದರ ಪ್ರಕಾರ ರೈತರ ಚಿರ ಹಾಗೂ ಸ್ಥಿರ ಚರ ಹಾಗೂ ಸ್ಥಿರ ಆಸ್ತಿಗಳನ್ನ ಯಾವುದೇ ಕಾರಣಕ್ಕೂ ಜಪ್ತಿ ಮಾಡ್ತಕ್ಕದ್ದಲ್ಲ ತಿಳ್ಕೊಂಡು ಕಾನೂನು ಕೂಡ ಇದೆ. ಇಂಥದ್ರಲ್ಲಿ ಇವತ್ತು ಇವ್ರು ನೋಟಿಸ್ ಕೊಡ್ತಾರಂದ್ರೆ ಸಂಪೂರ್ಣ ಕಾನೂನು ಬಾಹಿರದ. ಯಾವ ರೈತರು ತಗೊಂಡಂತ ಸಾಲ ಮುಣಿಸ್ಬೇಕನ್ನೋ ವಿಚಾರ ಯಾವ ರೈತರಿಗೆ ಇರಂಗಿಲ್ಲ. ತಗೊಂಡಿರ್ತಾರಂದ್ರೆ ಮುಟ್ಟಿಸ್ಬೇಕಂತ ವಿಚಾರ ಇರ್ತದ. ಆದ್ರೆ ಇವತ್ತು ಮಳೆನೇ ಆಗದೆ ಇದ್ರೆ ಬೆಳೆ ಬರೋದಿಲ್ಲ, ಬೆಳೆ ಬರಲಿಲ್ಲ ಅಂತ ದುಡ್ಡು ಬರಂಗಿಲ್ಲ, ಮತ್ತೆ ಯಾವ ರೀತಿ ಸಾಲ ತೀರ್ಸ್ಬೇಕು ರೈತವ? ಇಂಥ ಪರಿಸ್ಥಿತಿ ಇವ್ರು ನೋಟಿಸ್ ಕೊಟ್ಟರೆ ರೈತರು ಆತ್ಮಗೌರವಕ್ಕೆ ಹೆದರಿ ನಾ ಏನು ಮಾಡಿದ್ರು ಕೂಡ ವ್ಯರ್ಥ ಆಯ್ತಲ್ಲಪ್ಪ, ಸಮಾಜನ ತಲೆ ತಗ್ಗಿಸ್ಕೊಂಡು ಅಡ್ಡಾಡಬೇಕಾಗ್ತದೆ, ಹೆಂಗೆ ತಲೆ ಎತ್ತಬೇಕಂತಕ್ಕಂಥ ವಿಚಾರದಿಂದ ಮನನೊಂದು ಇವತ್ತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದಕ್ಕೆ ನೇರವಾಗಿ ಈ ಆತ್ಮಹತ್ಯೆಗೆ ಸರ್ಕಾರ ಹೊಣೆ ಮತ್ತು ಸರ್ಕಾರನೇ ಕೊಲೆ ಮಾಡಿದಂಥ ರೀತಿ ಇದು. ಅದಕ್ಕಾಗಿ ಸರ್ಕಾರ ಕೂಡಲೇ ಈಗ ಪರಿಹಾರ ಕೊಡಬೇಕು. ಇಲ್ಲದೇ ಇದ್ರೆ ನಾವು ಉಗ್ರವಾದಂಥ ಹೋರಾಟವನ್ನು ನಾವು ಮಾಡಬೇಕಾಗ್ತಕೊಂಡು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೀವಿ.